ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ಎಲ್ಲರಿಗೂ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜನ್ಮದಿನದ ಶುಭಾಶಯಗಳು. ಇಂದು ನಾವು ನೂರ ಐವತ್ತೈದನೇ ಗಾಂಧಿ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಗಾಂಧೀಜಿಯವರು ನಮ್ಮ ರಾಷ್ಟ್ರಪಿತ, ನಮ್ಮಂತ ಮಕ್ಕಳಿಗೆ ಪ್ರೀತಿಯ ಬಾಪೂಜಿ. ಗಾಂಧೀಜಿಯವರ ಪೂರ್ತಿ ಹೆಸರು ಮೋಹನ್ ದಾಸ್ ಕರಮಚಂದ ಗಾಂಧಿ. ಇವರು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತ ಒಂಬತ್ತರಲ್ಲಿ ಗುಜರಾತಿನ ಪೋರ್ಬಂದರಲ್ಲಿ ಜನಿಸಿದರು. ಇವರ ತಾಯಿಯ ಹೆಸರು ಪುತ್ತಲಿಬಾಯ್. ಇವರ ತಂದೆಯ ಹೆಸರು ಕರಮಚಂದ್ರ ಗಾಂಧಿ. ಗಾಂಧೀಜಿಯವರು ನಮ್ಮ ಬಾಲ್ಯದಲ್ಲಿದ್ದಾಗ ನಮ್ಮಂತೆ ಸರಳ ಮತ್ತು ಸಹಜ ವಿದ್ಯಾರ್ಥಿಯಾಗಿದ್ದರು. ಎರಡು ನಾಟಕಗಳು ಅವರ ಬದುಕನ್ನೇ ಬದಲಾಯಿಸಿಬಿಟ್ಟವು. ಅವುಗಳೆಂದರೆ ಸತ್ಯ ಹರಿಶ್ಚಂದ್ರನ ಕತೆ, ಶ್ರವಣಕುಮಾರನ ಕತೆ. ನಂತರ ಗಾಂಧೀಜಿಯವರು ಸತ್ಯದ ದಾರಿಯಲ್ಲೇ ನಡೆದರು. ದೇಶಕ್ಕೆ ಮತ್ತು ಗುರು ಹಿರಿಯರಿಗೆ ವಿಶೇಷ ಗೌರವ ನೀಡಿದರು. ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಓದುತ್ತಿರುವಾಗ ಅವರಿಗೆ ಆದ ಅವಮಾನದ ನಂತರ ಭಾರತಕ್ಕೆ ಬಂದು ಬ್ರಿಟಿಷರ ವಿರುದ್ಧ ಹೋರಾಡಲು ಸಿದ್ಧರಾದರು. ಸತ್ಯ ಮತ್ತು ಅಹಿಂಸೆ, ಸತ್ಯಾಗ್ರಹ ಮತ್ತು ಅಸಹಕಾರ ಚಳುವಳಿಗಳ ಮೂಲಕ ಬ್ರಿಟಿಷರ ಶಕ್ತಿಯನ್ನು ಕಡಿಮೆಗೊಳಿಸಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕಾನೂನು ಭಂಗ ಚಳುವಳಿ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ. ಗಾಂಧೀಜಿಯವರು ಈಗ ಈ ಇಂತಹ ಚಳುವಳಿಗಳ ಮೂಲಕ ಗಾಂಧೀಜಿಯವರು ಬ್ರಿಟಿಷರ ಶಕ್ತಿಯನ್ನು ಸಂಪೂರ್ಣವಾಗಿ ಹೊಡೆದೋಡಿಸಿದರು. ಹಾಗಾಗಿ ಗಾಂಧೀಜಿಯವರು ಭಾರತದ ಇತಿಹಾಸದಲ್ಲಿ ರಾಷ್ಟ್ರಪಿತ ಎಂದೆನ್ನಿಸಿದರು. ಸ್ನೇಹಿತರೆ, ಇವತ್ತು ಗಾಂಧಿ ಜಯಂತಿ. ಅವರು ಮಾಡಿದ ಸಾಧನೆ, ಕೊಡುಗೆ ಮತ್ತು ಅವರು ತಿಳಿಸಿದ ಸತ್ಯ, ಅಹಿಂಸೆ, ನ್ಯಾಯದ ರೀತಿಯಲ್ಲೇ ಹೋಗೋಣ. ಈ ದೇಶ ನಮ್ಮೆಲ್ಲರ ಆಸ್ತಿ. ಈ ದೇಶದ ಸಂರಕ್ಷಣೆ ಕಾಪಾಡುವ ಜವಾಬ್ದಾರಿ ನಮ್ಮದು. ಹಾಗಾಗಿ ನಾವೆಲ್ಲರೂ ಗಾಂಧೀಜಿಯವರು ನಡೆದ ದಾರಿಯಲ್ಲೇ ನಡೆಯೋಣ. ಶಾಂತಿ ಮತ್ತು ನೆಮ್ಮದಿಯ ಜೀವನ ಬೆಳೆಸೋಣ. ನಮ್ಮ ಸುಂದರವಾದ ದೇಶವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಎಂದೆಣಿಸೋಣ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಯಾರಿಗೂ ತೊಂದರೆ ಬಾರದಿರಲಿ ಎಂದು ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.